ದೇಶದ ಗಡಿ ಹಾಗೂ ಭದ್ರತೆ ವಿಷಯದಲ್ಲಿ ರಾಜಕೀಯ ಬಿಟ್ಟು ಒಗ್ಗಟ್ಟು ಪ್ರದರ್ಶಿಸಬೇಕೆಂದು ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನದ ಪೀಠಾಧ್ಯಕ್ಷ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿ ಹೇಳಿದರು. ದೇಶದ ಸೈನಿಕರು ಆಪರೇಷನ್ ಸಿಂಧೂರ ಮೂಲಕ ಉಗ್ರರನ್ನ ಸದೆಬಡೆದ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಬಿಜೆಪಿ ರೈತ ಸಂಘ ಸೇರಿದಂತೆ ವಿವಿಧ ಕನ್ನಡಪರ ಸಂಘಟನೆಗಳು ಹಮ್ಮಿಕೊಂಡಿದ್ದ ಬೃಹತ್ ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ದೇಶದ ಸೈನಿಕರ ಬಗ್ಗೆ ಕೆಲವರು ಹಗುರವಾಗಿ ಮಾತನಾಡುತ್ತಿರುವುದು ಸರಿಯಲ್ಲ. ಕೇವಲ ಬಾಯಿಯ ಚಪಲಕ್ಕೆ ಮಾತನಾಡುವ ಅವರು ದೇಶಕ್ಕೆ ಹಾಗೂ ದೇಶದ ಸೈನಿಕರಿಗೆ ಗೌರವ ನೀಡುವುದನ್ನು ಕಲಿಯಬೇಕು. ನೆರೆಯ ಪಾಕಿಸ್ತಾನದ ಉಗ್ರರನ್ನು ಪೋಷಣೆ ಮಾಡುವ ಮೂಲಕ ಭಾರತದಲ್ಲಿ ಅಶಾಂತಿ ಸೃಷ್ಟಿಸುವ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದೆ. ದೇಶದ ಅಮಾಯಕ ಹಿಂದೂ ಪ್ರವಾಸಿಗರನ್ನು ಹತ್ಯೆಗೈದ ಉಗ್ರರಿಗೆ ಆಪರೇಷನ್ ಸಿಂಧೂರ್ ಮೂಲಕ ಭಾರತದ ಸೈನಿಕರು ತಕ್ಕ ಪ್ರತ್ಯುತ್ತರ ನೀಡಿದ್ದಾರೆ. ಜೊತೆಗೆ ದೇಶದೊಳಗೆ ಇದ್ದು ದೇಶದ್ರೋಹಿ ಕೆಲಸಕ್ಕೆ ಮುಂದಾಗುತ್ತಿರುವವರ ವಿರುದ್ಧವೂ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದರು. ರೈತ ಹೋರಾಟಗಾರ ಕೆಎಸ್ ನಂಜುಂಡೇಗೌಡ ಮಾತನಾಡಿ, ಉಗ್ರರ ಅಟ್ಟಹಾಸ ಮಿತಿ ಮೀರಿದ್ದು ಅವರನ್ನು ಮಟ್ಟ ಹಾಕಬೇಕೆಂದರೆ ಭಾರತದ ಸೈನಿಕರಿಂದ ಮಾತ್ರ ಸಾಧ್ಯ. ಮುಂದೆ ನಮ್ಮ ಮಕ್ಕಳು ನೆಮ್ಮದಿಯಿಂದ ಇರಬೇಕು ಎಂದರೆ ನಾವೆಲ್ಲರೂ ದೇಶದ ಸೈನಿಕರ ಜೊತೆ ಇದ್ದೇವೆ ಎಂಬ ಬೆಂಬಲದೊಂದಿಗೆ ಅವರಲ್ಲಿ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಬೇಕು ಎಂದರು. ಗೌತಮ ಕ್ಷೇತ್ರದ ಶ್ರೀ ಗಜಾನನ ಸ್ವಾಮೀಜಿ ಮಾತನಾಡಿ, ಉಗ್ರರ ಚಟುವಟಿಕೆಯನ್ನು ಪ್ರೋತ್ಸಾಹಿಸುತ್ತಿರುವ ಪಾಕಿಸ್ತಾನದ ನಡೆಯನ್ನು ತೀವ್ರವಾಗಿ ಖಂಡಿಸಿದರು. ಜಾಗತಿಕ ಮಟ್ಟದಲ್ಲಿ ಅವರನ್ನು ಒಬ್ಬಂಟಿಯಾಗಿಸಿ ಉಗ್ರ ಚಟುವಟಿಕೆಯನ್ನು ಸಂಪೂರ್ಣವಾಗಿ ಮಟ್ಟಹಾಕಬೇಕೆಂದು ತಿಳಿಸಿದರು. ಇದಕ್ಕೂ ಮುನ್ನ ಶ್ರೀರಂಗಪಟ್ಟಣದ ಕುವೆಂಪು ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಭಾರತದ ಬಾವುಟದೊಂದಿಗೆ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ದೇಶದ ಸೈನಿಕರಿಗೆ ಜೈಕಾರ ಕೂಗಿದರು. ತಿರಂಗಯಾತ್ರೆಯಲ್ಲಿ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಡಾಕ್ಟರ್ ಸಿದ್ದರಾಮಯ್ಯ, ಜಿಲ್ಲಾ ಉಪಾಧ್ಯಕ್ಷ ಟಿ ಶ್ರೀಧರ್, ತಾಲೂಕು ಅಧ್ಯಕ್ಷ ಪಿ ಹಳ್ಳಿ ರಮೇಶ್, ಪ್ರಧಾನ ಕಾರ್ಯದರ್ಶಿ ಬಿ ಸಂತೋಷ್ ಕುಮಾರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ದಾಳಿ ಇಡೀ ಜಗತ್ತಿಗೆ ಒಂದು ಎಚ್ಚರ ಎಚ್ಚರಿಕೆಯನ್ನು ಕೊಡುವಂತ ಒಂದು ಸಂಗತಿಯಾಗಿ ಇವತ್ತು ರೂಪುಗೊಂಡಿದೆ. ಜಾಗತಿಕವಾಗಿ ಒಂದು ಘಟನೆ, ಆ ಸಂಗತಿ ಜಾಗತಿಕವಾಗಿ ಚರ್ಚೆ ಆಗುವಂತ ಸಂದರ್ಭದಲ್ಲಿ ನಮ್ಮ ಪಕ್ಕದ ವೈರಿ ರಾಷ್ಟ್ರಗಳು ಈ ದೇಶವನ್ನ ನಾಶ ಮಾಡಬೇಕು, ನಮ್ಮ ದೇಶದ ಸಿದ್ಧಾಂತವನ್ನು ನಾಶ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪೋಷಣೆ ಮಾಡಿ ಹಣ ಕೊಟ್ಟು ಶಸ್ತ್ರಾಸ್ತ್ರಗಳನ್ನ ಕೊಟ್ಟು ಅಲ್ಲಿಂದ ಉದ್ದೇಶಪೂರ್ವಕವಾಗಿ ಭಯೋತ್ಪಾದಕರನ್ನ ಬೆಳೆಸುವಂತ ಸಂದರ್ಭದಲ್ಲಿ ಭಾರತ ದೇಶ ಯಾವುದೇ ಕಾರಣಕ್ಕೂ ಭಯೋತ್ಪಾದನೆಯನ್ನ ಸಹಿಸೋದಿಲ್ಲ. ಮಾನವತಾವಾದಿಗಳಾದಂಥ ನಾವುಗಳು ಭಯೋತ್ಪಾದಕರಿಗೆ ಯಾವುದೇ ರೀತಿಯ ಅವಕಾಶವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಯೊಳಗಾಗಿ ಆ ಭಯೋತ್ಪಾದಕರ ಮೂಲ ಕೇಂದ್ರಗಳನ್ನ ಹೊಸಕಿ ಹಾಕಿದ್ದು ಒಂದು ವಿಶೇಷವಾದಂತಹ ಸಂಗತಿ. ಹಾಗೆ ಮಾಡಲಿಕ್ಕೆ ಕಾರಣ ಯಾರು ಅಂದ್ರೆ ಯಾವುದೇ ರಾಜಕೀಯ ನಾಯಕರಲ್ಲ, ಮುಖ್ಯವಾಗಿ ಸೈನಿಕರು. ಆ ಇಲ್ಲಿದ್ದಂತಹ ಭಯೋತ್ಪಾದಕ ಕೇಂದ್ರಗಳನ್ನ ಪತ್ತೆ ಹಚ್ಚಿ ವಿಶೇಷವಾದಂತಹ ಚಾಕಚಕ್ಯತೆಯನ್ನ ಮತ್ತು ತೀಕ್ಷ್ಣತೆಯನ್ನು ಉಪಯೋಗಿಸಿ ಅವರೆಲ್ಲರೂ ಕೂಡ ಸರ್ವನಾಶ ಮಾಡಿ ಏನು ಪ್ರಾಣವನ್ನ ಕಳ್ಕೊಂಡಿದ್ರಲ್ಲ ಆ ಅಮಾಯಕ ಪ್ರವಾಸಿಗರು, ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಟ್ಟಿದ್ದು ಒಂದು ಕಡೆ ಆದ್ರೆ.
ದೇಶವರ ದೇಶವರ ಅವ್ರ ಜೊತೆ ನಿಂತು ಅವ್ರ ಕುಟುಂಬಕ್ಕೆ ಒಂದು ಬೆಂಬಲ ಕೊಡ್ತಾ ಇದೆ. ಇದು ಪಹಲ್ಗಾಮ್ ಘಟನೆ ಇಡೀ ದೇಶಕ್ಕೆ ಅಥವಾ ಭಯೋತ್ಪಾದ ಭಯೋತ್ಪಾದಕರು ಮಾಡೋರು ಇದು ಒಂದು ಅಮಾನವೀಯ ಕೃತ್ಯವಾಗಿ ಇಡೀ ಜಗತ್ತ ಇದರ ನಿಂದಿಸಿದ್ದಾರೆ. ಜಾತಿ, ಪಂಥ, ಧರ್ಮ, ಪಕ್ಷ ಇದು ಮೀರಿ ಭಾರತೀಯ, ನಾವೆಲ್ಲ ಭಾರತೀಯರು ಈ ಭಾವನೆಯಿಂದ ಈ ದೇಶದ ರಕ್ಷಣೆ ಮಾಡಬೇಕು, ಈ ದೇಶಕ್ಕೆ ಕಾಪಾಡಬೇಕು. ಇದು ಯೋಧರ ಜೊತೆ ಜೊತೆ ನಮ್ಮ ಎಲ್ಲರೂ ಭಾರತೀಯರು ಕರ್ತವ್ಯ. ವಿವಿಧತೆಯಲ್ಲಿ ಏಕತೆ, ಇದು ನಮ್ಮ ದೇಶದ ವಿಶೇಷತೆ. ಇದು ಇಡೀ ಜಗತ್ತಿಗೆ ಗೊತ್ತಿದೆ ವಿಷಯ. ಯಾವಾಗ ಸಂಸಾರದಲ್ಲಿ ಕೆಲವು ದೇಶಕ್ಕೆ ದೇಶದ ಜಾತಿಗಳಿಗೆ ತೊಂದರೆ ಆಗಿದೆ ಹಾಗೂ ಶರಣಾರ್ಥಿಗಳಿಗೆ ತೊಂದರೆ ಆಗಿದೆ, ಆಗ ಅವರಿಗೆ ಆಶ್ರಯ ಕೊಡೋರು ಈ ಜಗತ್ತಿನಲ್ಲಿ ಇರೋ ಏಕೈಕ ದೇಶ ಅಂದ್ರೆ ಇದು ಭಾರತ. ರಾಷ್ಟ್ರಕವಿ ಕುವೆಂಪು ಹೇಳಿದಂತೆ ಸರ್ವ ಜನಾಂಗದ ತೋಟ ಇದು ನಮ್ಮ ಸಹಿಷ್ಣುತೆ. ಆದ್ರೆ ಈ ಪಾಕಿಸ್ತಾನವರು ಅದರಿಂದ ಅವ್ರಿಗೆ ಬುದ್ಧಿ ಬರ್ತಾ ಇಲ್ಲ. ಸಾವಿರದ ಅರವತ್ತೈ ಸಾವಿರದ ಒಂಬೈನೂರ ಅರವತ್ತೈದನಲ್ಲಿ.
ನಮ್ಮೆಲ್ಲರ ಮಧ್ಯದಲ್ಲಿ ಸೈನ್ಯದಲ್ಲಿ ಸೇವೆ ಮಾಡಿ ಕಾರ್ಗಿಲ್ನಲ್ಲಿ ಯುದ್ಧದಲ್ಲಿ ಭಾಗವಹಿಸಿರುವಂತ ನಮ್ಮ ನಿಮ್ಮೆಲ್ಲರ ಒಡಹುಟ್ಟು ಇಲ್ಲಿ ಬಂದಿದ್ದಾರೆ. ಆ ಒಂದು ಶುಭ ಸಂದರ್ಭದಲ್ಲಿ ಇವ್ರ ಮೂಲಕ ಇಡೀ ಸೈನಿಕ ಭಾರತೀಯ ಸೈನಿಕರಿಗೆ ಗೌರವವನ್ನು ಸಲ್ಲಿಸುವಂತ ಕೆಲಸವನ್ನ ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಉಗ್ರಗಾಮಿಗಳು ಪ್ರಪಂಚದಲ್ಲಿ ಎಲ್ಲಾ ಕಡೆ ಅವ್ರದೇ ಆದಂತ ಆಟಗಳು ಬಹಳಷ್ಟು ನಡೀತಾ ಇದೆ. ನೀವು ಹಮಾಸ್ನ ಉಗ್ರರು ನೋಡಿದ್ರೇನೋ, ಮಕ್ಕಳನ್ನ ಕಾರ್ ಮೇಲೆ ಕುಣಿಸ್ಕೊಂಡು ಕತ್ ಕುಯ್ತಿದ್ರು. ನಾನು ಈ ದೇಶದ ಎಲ್ಲಾ ಜನರನ್ನ ಕೇಳೋದಿಷ್ಟೇ, ನಾಳೆ ನನ್ನ ಮಗುಗಂಗಾದ್ರೆ ನೀವೇನ್ ಹೇಳ್ತೀರಿ? ಉಗ್ರಗಾಮಿಗಳನ್ನ ಸೆರೆ ಬಡಿಬೇಕಾದ್ರೆ ಭಾರತ ಸೈನ್ಯದಿಂದ ಮಾತ್ರ ಸಾಧ್ಯ. ಪಾಕಿಸ್ತಾನ ಏನು ಅದನ್ನ ಉತ್ತೇಜನ ಮಾಡ್ತಾ ಇದೆ, ಆ ಉತ್ತೇಜನ ಏನಾದ್ರೂ ನಿಲ್ಬೇಕು ಅಂದ್ರೆ, ಮತ್ತೆ ಮರುಕಳಿಸಬಾರ್ದು ಅಂದ್ರೆ, ಮುಂದೆ ನಮ್ಮ ಮಕ್ಕಳು ನೆಮ್ಮದಿಯ ಜೀವನವನ್ನ ಈ ಭಾರತ ದೇಶದಲ್ಲಿ ಕಳಿಬೇಕಾದ್ರೆ ಭಾರತ ಸೈನಿಕರ ಜೊತೆ ನಾವಿದ್ದೀವಿ, ಅವ್ರಿಗೆ ಗೌರವನ ಸಲ್ಲಿಸ್ತೀವಿ. ಅದೇ ರೀತಿ ಕೇಂದ್ರದ ನಾಯಕತ್ವ ವಹಿಸಿರುವಂತ.
ಕೊಟ್ಟಿದ್ರು. ಇವತ್ತು ನಮ್ಮ ದೇಶದ ಒಂದು ಯುದ್ಧ ಸಲಕರಣೆಗಳಾಗ್ಲಿ, ಯುದ್ಧ ಯುದ್ಧದ ಒಂದು ಏನೋ ಬ್ರಹ್ಮೋಸ್ ಅಂತ ಏನೋ ಎಲ್ಲ ನಮ್ಮ ದೇಶದ ವಿಜ್ಞಾನಿಗಳು ಮಾಡ್ಕೊಟ್ಟವ್ರೆ, ಅದ್ರ ಬಗ್ಗೆ ಇಡೀ ವಿಶ್ವ ಇವತ್ತು ಬೆಚ್ಚುತ್ತದೆ, ಆ ಮಟ್ಟಕ್ಕೆ ಮಾಡೋರೆ. ಆದ್ರೆ ನಮ್ಮಲ್ಲಿ ಒಂದು ದುರಂತ ಅಂದ್ರೆ, ಆ ನಮ್ಮ ಎಷ್ಟು ಅಮಾಯಕ ನಮ್ಮ ಭಾರತೀಯರು ಸತ್ರು ಅನ್ನೋದನ್ನ ನಾವು ಕೇಳಲ್ಲ ಕೆಲವು ಕೆಲವು ಪಕ್ಷಗಳು. ಅಲ್ಲಿ ಎಷ್ಟು ಲಾಸ್ ಆಯ್ತು, ಎಷ್ಟು ಆ ಉಡಾವಣೆ ಮಾಡಿದ್ರೆ ಎಷ್ಟು ಲೆಕ್ಕ ಕೇಳಕ್ ಬರ್ತಾರೆ. ಇವರು ನಮ್ಮ ಸೈನಿಕರನ್ನೇ ಅನುಮಾನ ಮಾಡ್ತಾರೆ. ಕೆಲವರು ನಮ್ಮ ಪಾಕಿಸ್ತಾನ ಅಂತಾರೆ, ನಮ್ಮ ಭಾರತ ಮೇನ ಬಂದು ನಮ್ಮ ಪಾ ಇಂಥ ದುರಂತ ನಾಯಕರುಗಳನ್ನ ಇಟ್ಕೊಂಡು ನಾವು ಇವ್ರನ್ನೂ ಎದುರಿಸಿ ಅವ್ರನ್ನೂ ಎದುರಿಸಿ ಹೋಯ್ತಾ ಇತ್ತಲ್ಲ. ಇದಕ್ಕೆ ಅಂತ ಒಂದು ಶಕ್ತಿ ಒಬ್ಬ ವ್ಯಕ್ತಿಗೆ ಐತೆ, ಅವ್ರು ಎದುರಿಸ್ತಾರೆ. ಇದೊಂದು ನಮ್ಮ ಏನು ನಮ್ಗೆ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳೇ ದೊಡ್ಡ ಆಗಂತ, ಒಂದು ದೊಡ್ಡ ಆಘಾತ ಮತ್ತು ಆಗಂತಕ. ಮೊದ್ಲು ಇವ್ರನ್ನ ಬಡ್ದಾಕ್ಬೇಕು. ಅವ್ರ ಮುಲಾಜಿಲ್ದಂಗೆ ಯಾರ್ಯಾರು ಪಾಕಿಸ್ತಾನ ಪ್ರೇಮಿಗಳು ಅವ್ರೆ ಅವ್ರನ್ನ ಎಲ್ಲಾರನ್ನು ತುಂಬಿ ತಗೊಂಡೋಗಿ ಅಲ್ಲೇ ಹಾಕ್ಬಿಡ್ಬೇಕು. ಯಾರ್ಯಾರು ಅವ್ರ ಪರ ಮಾತಾಡ್ತಾರೆ ಅವ್ರನ್ನ ತಗೊಂಡೋಗಿ ಅಲ್ಲೇ ಹಾಕ್ಬೇಕು. ನಮ್ಮ ಭಾರತಾಂಬೆಯ ಬಗ್ಗೆ, ಭಾರತೀಯ ಸೈನಿಕರ ಬಗ್ಗೆ ಯಾರ್ಯಾರು ಅನುಮಾನವಾಗಿ ಮಾತಾಡ್ತಾರೆ ನಮ್ದ ಕನಿಷ್ಠ ಜ್ಞಾನ ಇಲ್ದವ್ರನ್ನೆಲ್ಲ ಗೆಲ್ಸ್ಬಿಟ್ಟಿದೀವಿ. ಇದು ಇನ್ನೂ ದೊಡ್ಡ ದುರಂತ. ಅವ್ರಿಗೆ ತ್ರೀ ಸೆವೆಂಟೀನ್ ಯಾಕೆ ಗೊತ್ತಿರಕ್ಕಿಲ್ಲ, ಇಂಥ ಕನಿಷ್ಠ ಜ್ಞಾನ ಇಲ್ದವ್ರನ್ನೆಲ್ಲ ಗೆಲ್ಸಿ ಇವತ್ತು ನಾವು ಪಶ್ಚಾತ್ತಾಪ ಪಡುವಂತಾಗೈತೆ. ಆದ್ರೂ ಇಷ್ಟೆಲ್ಲ ಮೊದ್ಲೇ ನಮ್ಮ ಭಾರತೀಯ ಸೈನಿಕರು ನಮ್ಮ ಒಂದು ಸತತವಾಗಿ ಇಷ್ಟು ಇತಿಹಾಸದಲ್ಲಿ ಹಿಂದೆ ಮುಂದೆ ಎಲ್ಲ ಎಷ್ಟು ಯುದ್ಧ ನಡೆದೈತೆ ಅಷ್ಟರಲ್ಲೂ ವಿಜಯ ಸಾಧಿಸವ್ರೆ. ಅವ್ರಿಗೆ ಹೃದಯಪೂರ್ವಕ ನಮನಗಳನ್ನ ನಾವು ನಾವು ಇಷ್ಟು ಎಲ್ಲ ಸೇರಿ ನಮ್ಮ ಶ್ರೀರಂಗಪಟ್ಟಣ ಮಹಾನ್ ಜನತೆ ಅರ್ಪಿಸ್ತೀವಿ ಇವತ್ತು.
ವಿಶೇಷವಾಗಿ ಎಲ್ಲ ಸಾರ್ವಜನಿಕರು ಮತ್ತು ಮಾಜಿ ಸೈನಿಕರು, ಅವರ ದಂಪತಿಗಳು ಪ್ರತಿಯೊಬ್ಬರು ಈ ಭಾಗ ಒಂದು ರಾಷ್ಟ್ರೀಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ತುಂಬಾ ಸಂತೋಷ ವಿಚಾರ. ಮತ್ತೆ ಮತ್ತೆ ಇಡೀ ಒಂದು ಭಾರತ ದೇಶದಲ್ಲಾಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ನಮ್ಮ ಶ್ರೀರಂಗಪಟ್ಟಣದಲ್ಲಿ ನಡೆಯುವಂತ ಕಾರ್ಯಕ್ರಮಗಳು ಇಡೀ ರಾಜ್ಯದಲ್ಲೇ ನಡೆದಿರೋ ಅಂತ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಒಂದು ರಾಷ್ಟ್ರೀಯತೆ ವಿಚಾರದಲ್ಲಿ ನಮ್ಮ ತಾಲೂಕಿನಲ್ಲಿ ಇದು ಸೇರಿ ಒಂದು ಐದಾರು ಕಾರ್ಯಕ್ರಮಗಳು ರಾಷ್ಟ್ರೀಯವಾಗಿ ನಡೆದಿದೆ. ಒಂದು ಪ್ರತಿಕೃತಿ ದಾನ ಮಾಡಿದ್ದೀವಿ ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಯೋಧರಿಗೋಸ್ಕರ ಈಡ್ಗಾಯಿನ ಹೊಡೆದಿದ್ದೀವಿ. ಮತ್ತೆ ಅದಾದ್ಮೇಲೆ ನಮ್ಮ ತಾಲೂಕಿನ ಎಂಟು ದಿನ ಒಂದು ಹುಟ್ಟಿದಂತ ಮಗುವಿಗೆ ಸಿಂಧೂರಿ ಅಂತ ಒಂದು ಮಗುವಿಗೆ ನಾಮಕರಣ ಮಾಡಿದೀವಿ. ಈ ಶ್ರೀರಂಗಪಟ್ಟಣದಲ್ಲಿ ಸಂಘಟನೆಗಾರರು ಹೇಗಪ್ಪ ಅಂತ ಹೇಳಿದ್ರೆ ಒಗ್ಗಟ್ಟಿನಿಂದ ರಾಷ್ಟ್ರೀಯತೆ ಮೆರೆಯೋದ್ರಲ್ಲಿ ರಾಷ್ಟ್ರೀಯತೆ ಮೆರೆಯೋದ್ರಲ್ಲಿ ತುಂಬಾ ಪ್ರಸಿದ್ಧಿಯಾಗಿದೆ ನಮ್ಮ ಸಂಘಟನೆಗಾರರು. ಒಬ್ಬ ಅಧಿಕಾರಿಗಳು ಸೆಂಟಪ್ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದೆ. ಒಬ್ಬರು ಪ್ರಶ್ನೆ ಕೇಳಿದ್ರು, ಶ್ರೀರಂಗಪಟ್ಟಣದಲ್ಲಿ ನೀವು ಹೆಂಗೆ ಕಾರ್ಯ ಹೆಂಗೆ ಮಾಡಿದ್ರಿ ಅಂತ ಅಧಿಕಾರಿಗಳು ಕೇಳಿದಾಗ ಶ್ರೀರಂಗಪಟ್ಟಣದಲ್ಲಿ ಸ್ವಲ್ಪ ಕರ್ತವ್ಯ ನಿರ್ವಹಿಸೋದು ತುಂಬಾ ಕಷ್ಟ ಅಂತ ಅಧಿಕಾರಿ ಹೇಳಿದ್ರು. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ತುಂಬಾ ಶಕ್ತಿಶಾಲಿ ಬಲಶಾಲಿಗಳ ಸಂಘಟನೆಗಾರರಿದ್ದಾರೆ, ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇಲ್ಲಿ ಕೆಲಸ ಮಾಡ್ಬೇಕು ಅಂತ ಭಯ ಇದೆ ಅಂತ ಹೇಳಿದ್ರು. ಇದರಲ್ಲಿ ಇಡೀ ರಾಜ್ಯದಲ್ಲಿ ಹೆಚ್ಚಿನ ಕೆಲಸಗಳು ರಾಷ್ಟ್ರೀಯತೆ ಮಾಡಿರೋದು ನಮ್ಮ ಶ್ರೀರಂಗಪಟ್ಟಣದಲ್ಲಿ ಹೆಮ್ಮೆ ಇದೆ. ಮತ್ತೆ ಇಂಥ ರಾಷ್ಟ್ರ ಪ್ರೀತಿಗಳು ರಾಷ್ಟ್ರ ಪ್ರೇಮಿ ಹೆಚ್ಚಾಗ್ಲಿ, ಮತ್ತೆ ಇನ್ನೂ ಕಾರ್ಯಕ್ರಮ ಹೆಚ್ಚಾಗ್ಲಿ, ಯೋಧರುಗಳಿಗೆ ಬಲ ತುಂಬುತ್ತಾ ಈ ದೇಶಕ್ಕೆ ಬಲ ತುಂಬುತ್ತಾ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಆಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.